ಸತೀಶ ಜಾರಕಿಹೊಳಿಗೆ ಸಿಎಂ ಸ್ಥಾನ ಕೊಟ್ಟರೆ ಒಳ್ಳೆಯದು ಅಂತ ಬೆಳಗಾವಿಯಲ್ಲಿ ಸವದತ್ತಿಯ ಶಾಸಕ ವಿಶ್ವಾಸ ವೈದ್ಯ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಕಾಂಗ್ರೆಸ್ ಕಡೆಯಿಂದ ಅಂತೂ ಸಿಎಂ ಲಿಸ್ಟ್ ಅಂತೂ ದೊಡ್ಡದಾಗಿದೆ, ಆಕಾಂಕ್ಷಿಗಳಂತೂ ಜಾಸ್ತಿನೇ ಇದ್ದಾರೆ. ಬಟ್ ಯಾರಿಗೆ ಸಿಎಂ ಸ್ಥಾನ ಅಂತೇಳಿ ಇನ್ನು ಸಿದ್ದರಾಮಯ್ಯನವರು ಸಿಎಂ ಸ್ಥಾನವನ್ನು ಬಿಟ್ಟುಕೊಡುವಂಥ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಆದರೆ ಈ ರೀತಿಯ ಚರ್ಚೆಗಳಂತೂ ಜೋರಾಗಿದೆ. ಸತೀಶ್ ಜಾರಕಿಹೊಳಿಗೆ ಸಿಎಂ ಸ್ಥಾನ ಕೊಟ್ಟರೆ ಒಳ್ಳೆಯದು ಅಂಥೇಳಿ ಬೆಳಗಾವಿಯಲ್ಲಿ ಸವದತ್ತಿ ಶಾಸಕ ವಿಶ್ವಾಸ ವೈದ್ಯ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿಗೆ ಸಿಎಂ ಆಗುವಂಥ ಎಲ್ಲ ಅರ್ಹತೆ ಇದೆ. ಸೊ ಜಾರಕಿಹೊಳಿ ಸಿಎಂ ಆದರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗತ್ತೆ. ಸೊ ಅವರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ಜೊತೆಗೆ ಸಂಘಟನೆ ಕೂಡ ಇದೆ. ಸೊ ಬೆಳಗಾವಿ ಜಿಲ್ಲೆಯವರೇ ಸಿಎಂ ಆಗಬೇಕು ಅಂತ ಶಾಸಕರು ಈ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇರುವಂಥದ್ದು. ಇವರು ಕೂಡ ಲಿಸ್ಟಲ್ಲಿ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಸೊ ಅವರ ಬೆಂಬಲಿಗರಿಂದ ಸಿಎಂ ಅನ್ನುವಂಥ ಘೋಷಣೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಅಂತೂ ಈ ರೀತಿಯ ಚರ್ಚೆಗಳು ಜಾಸ್ತಿ ಆಗ್ತಾ ಇದೆ. ಇವತ್ತು ಬೆಳಗಾವಿಯಲ್ಲಿ ಸವದತ್ತಿಯ ಶಾಸಕರು ವಿಶ್ವಾಸ ವೈದ್ಯ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಒಂದು ವೇಳೆ ಸಿದ್ದರಾಮಯ್ಯನವರು ಇಲ್ಲ ಅಂತಂದರೆ ಸತೀಶ್ ಜಾರಕಿಹೊಳಿ ಸಿಎಂ ಆಗಬೇಕು ಅಂತೇಳಿ ಸಂಘಟನೆ ಇದೆ, ಬೆಂಬಲ ಚೆನ್ನಾಗಿದೆ, ಜೊತೆಗೆ ಉತ್ತರ ಕರ್ನಾಟಕದವರು ಆಗಬೇಕು ಸಿಎಂ ಅನ್ನುವಂಥ ಒತ್ತಾಯ.
ಶಾಸಕರು ಗಟ್ಟಿಮುಟ್ಟಾಗಿ ಅವ್ರ ಜೊತೆ ಇದ್ದಾರೆ, ಎಲ್ಲ ಮಂತ್ರಿಗಳಿದ್ದಾರೆ, ಅವರೇ ಕಂಟಿನ್ಯೂ ಆಗ್ತಾರೆ. ಅದ್ರಲ್ಲಿ ಏನು ಸಮಸ್ಯೆ? ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು ಸರ್. ಅವು ಅಲ್ರಿ. ಮತ್ತು ಈ ಕಡೆ ಉತ್ತರ ಕರ್ನಾಟಕ ಎಲ್ಲ ಅಭಿವೃದ್ಧಿ ಆಗುತ್ತೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಯಾರೋ ಒಬ್ರು ಆಗ್ತಾರೆ, ನಮಗೆ ಹೆಮ್ಮೆ ಹೆಮ್ಮೆ ಪಡುವಂಥ ವಿಷಯ.
ಸತೀಶ್ ಜಾರಕಿಹೊಳಿ ಸಿಎಂ ಆಗಬೇಕಂತ.
ಅದೆಲ್ಲ ಏನು ಆಗಲ್ಲ ಬಿಡ್ರಿ. ಯಾಕಂದ್ರೆ ಎಲ್ಲ ಶಾಸಕರು ಗಟ್ಟಿಮುಟ್ಟಾಗಿ ಅವ್ರ ಜೊತೆ ಇದ್ದಾರೆ, ಎಲ್ಲ ಮಂತ್ರಿಗಳಿದ್ದಾರೆ, ಅವರೇ ಕಂಟಿನ್ಯೂ ಆಗ್ತಾರೆ. ಅದ್ರಲ್ಲಿ ಏನು ಸಮಸ್ಯೆ? ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು ಸರ್. ಅವು ಅಲ್ರಿ. ಮತ್ತು ಈ ಕಡೆ ಉತ್ತರ ಕರ್ನಾಟಕ ಎಲ್ಲ ಅಭಿವೃದ್ಧಿ ಆಗುತ್ತೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಯಾರೋ ಒಬ್ರು ಆಗ್ತಾರೆ, ನಮಗೆ ಹೆಮ್ಮೆ ಹೆಮ್ಮೆ ಪಡುವಂಥ ವಿಷಯ.
ಸತೀಶ್ ಜಾರಕಿಹೊಳಿ ಸಿಎಂ ಆಗಬೇಕಂತ.
ಅದೆಲ್ಲ ಏನು ಆಗಲ್ಲ ಬಿಡ್ರಿ. ಯಾಕಂದ್ರೆ ಎಲ್ಲ ಶಾಸಕರು ಗಟ್ಟಿಮುಟ್ಟಾಗಿ ಅವ್ರ ಜೊತೆ ಇದ್ದಾರೆ, ಎಲ್ಲ ಮಂತ್ರಿಗಳಿದ್ದಾರೆ, ಅವರೇ ಕಂಟಿನ್ಯೂ ಆಗ್ತಾರೆ. ಅದ್ರಲ್ಲಿ ಏನು ಸಮಸ್ಯೆ? ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು ಸರ್. ಅವು ಅಲ್ರಿ. ಮತ್ತು ಈ ಕಡೆ ಉತ್ತರ ಕರ್ನಾಟಕ ಎಲ್ಲ ಅಭಿವೃದ್ಧಿ ಆಗುತ್ತೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಯಾರೋ ಒಬ್ರು ಆಗ್ತಾರೆ, ನಮಗೆ ಹೆಮ್ಮೆ ಹೆಮ್ಮೆ
ಜಾರಕಿಹೊಳಿ ಸಿಎಂ ಆಗಬೇಕಂತ.
ಅದೆಲ್ಲ ಏನು ಆಗಲ್ಲ ಬಿಡ್ರಿ. ಯಾಕಂದ್ರೆ ಎಲ್ಲ ಶಾಸಕರು ಗಟ್ಟಿಮುಟ್ಟಾಗಿ ಅವ್ರ ಜೊತೆ ಇದ್ದಾರೆ, ಎಲ್ಲ ಮಂತ್ರಿಗಳಿದ್ದಾರೆ, ಅವರೇ ಕಂಟಿನ್ಯೂ ಆಗ್ತಾರೆ. ಅದ್ರಲ್ಲಿ ಏನು ಸಮಸ್ಯೆ?
ನೆಕ್ಸ್ಟ್ ಸಿಎಂ ಸತೀಶ್ ಜಾರಕಿಹೊಳಿ ಅಂತೇಳಿ ಅಭಿಯಾನ ಆಗತ್ತೆ ಸರ್, ಪೇಪರ್ನಲ್ಲಿ ಎಲ್ಲ ಜಾಹೀರಾತ್ರೆ ಕೊಟ್ಟಿದ್ದಾರೆ.
ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು ಸರ್.
ಒಂದ್ ವೇಳೆ ಏನಾದರೂ ಸತೀಶ್ ಜಾರಕಿಹೊಳಿ ಅವರು ಆದ್ರೆ ತಮ್ದು ಬೆಂಬಲ ಇರುತ್ತೆ?
ಅವು ಅಲ್ರಿ. ಮತ್ತು ಈ ಕಡೆ ಉತ್ತರ ಕರ್ನಾಟಕ ಎಲ್ಲ ಅಭಿವೃದ್ಧಿ ಆಗುತ್ತೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಯಾರೋ ಒಬ್ರು ಆಗ್ತಾರೆ, ನಮಗೆ ಹೆಮ್ಮೆ ಹೆಮ್ಮೆ ಪಡುವಂಥ ವಿಷಯ.
ಸತೀಶ್ ಜಾರಕಿಹೊಳಿ ಸಿಎಂ ಆಗಬೇಕಂತೀರ ಸರ್?
ಅಲ್ಲ, ಅದೇ ಈಗ ನೋಡ್ರಿ, ಎಲ್ಲ ಹೈಕಮಾಂಡ್ ಬಿಟ್ಟಿದ್ದು ವಿಷಯ. ಎಲ್ಲ ವರಿಷ್ಠರಿದ್ದಾರೆ, ಅವರೆಲ್ಲ ತೀರ್ಮಾನ ಒಳ್ಳೆ ರೀತಿಯಿಂದ ತೀರ್ಮಾನ ತಗೋತಾರೆ.
ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಅವ್ರು ಸಿಎಂ ಆಗ್ತಾರೆ ಅಂತ ಹೇಳಿ.
ಅಲ್ಲ, ಅವ್ರ ಅರ್ಹತೆ ಇದೆ. ಯಾಕಂದ್ರೆ ಎಲ್ಲ ಕಡೆ ಸಂಘಟನೆ ಇದೆ, ಒಳ್ಳೆ ಕೆಲಸ ಮಾಡ್ತಾರೆ. ಮುಂದೊಂದು ದಿನ ಯಾರು ಅವರೇ ಹೇಳ್ತಾರೆ 2028 ಕ್ಲೇಮ್ ಮಾಡ್ತಾ ಇದಾರೆ ಅಂತ. ಮುಂದೊಂದು ದಿನ ಆಗೋ ಅವಕಾಶ ಸಿಗ್ಬೋದು, ಯಾಕೆ ಸಿಗಬಾರ್ದು?
ಅಲ್ಲ, ಅದಕ್ಕಿಂತ ಮುಂಚೆ ಅವಕಾಶ ಬಂದ್ರೆ ನೀವು
ನಾವು ಅಲ್ಲ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಆಗ್ತಾರೆ ಅಂದ್ರೆ ಭಾಳ ಖುಷಿ ಅದ. ನಮಗೆ ಭಾಳಷ್ಟು ಮುಖ್ಯವಾದ ವಿಷಯ ಅಂದರೆ ಎಜುಕೇಷನ್ ಮತ್ತು ಹೆಲ್ತ್, ಈ ಎರಡರಲ್ಲಿ ಜಾಸ್ತಿ ನಾವು ಇಂಪಾರ್ಟೆಂಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.